ನಮ್ಮಯ ದೇಶ, ಜಯ ಭಾರತ ನಮ್ಮಯ ದೇಶ, ಜಯ ಭಾರತ ನಮ್ಮಯ ದೇಶ. ಜೈ ಭಾರತ, ಜೈ ಭಾರತ, ಜೈ ಭಾರತ, ಜೈ ಭಾರತ.
ಇಲ್ಲ, ಬಾಗಲಕೋಟೆ ಜಿಲ್ಲೆಯ ಬೀಳಗಿ ತಾಲೂಕಿನ ಸುಕ್ಷೇತ್ರ ಸೊನ್ನ ಗ್ರಾಮದ ದುರ್ಗಾದೇವಿ ಅಗ್ನಿ ಪ್ರವೇಶ ಜಾತ್ರೆಯ ನಿಮಿತ್ತವಾಗಿ ಹಮ್ಮಿಕೊಂಡಿರುವಂತಹ ಈ ಸುಂದರ ಕಲಾಕುಸುಮದ ಈ ಒಂದು ಸುಂದರ ಕಾರ್ಯಕ್ರಮಕ್ಕೆ ನೇರವಾಗಿ ತಮ್ಮೆಲ್ಲರನ್ನ ಹೃದಯ ತುಂಬಿ ಬರ್ಮಾಡ್ಕೊಳ್ತಾ, ಸಮಯದ ಅಭಾವ ಇರುವ ಕಾರಣಕ್ಕೋಸ್ಕರವಾಗಿ ನೇರವಾಗಿ ಕಾರ್ಯಕ್ರಮಕ್ಕೆ ಬಂದ್ಬಿಡೋಣ. ಈ ಕಾರ್ಯಕ್ರಮದ ಅತಿಥಿ ಅಭ್ಯಾಗತರನ್ನ ಕಾರ್ಯಕ್ರಮಕ್ಕೆ ಬರ್ಮಾಡ್ಕೊಳ್ಳುವುದರ ಮೂಲಕವಾಗಿ ಕಾರ್ಯಕ್ರಮವನ್ನ ಪ್ರಾರಂಭ ಮಾಡೋಣ. ಈ ಒಂದು ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನ ಶ್ರೀ ಮೃತ್ಯುಂಜಯ ಕುದುರಿಮಠ್ ಶ್ರೀಗಳು ವಹಿಸಿಕೊಳ್ಬೇಕೆಂದು ತಮ್ಮಲ್ಲಿ ವಿನಂತಿ ಪೂರ್ವಕವಾಗಿ ಕೇಳ್ಕೊಳ್ತೇನೆ. ಇವರಿಗೆ ಸಮಾಜದ ಯುವಕರು ಮಾಲಾರ್ಪಣೆಯನ್ನ ಮಾಡೋದ್ರ ಮೂಲಕವಾಗಿ ಗೌರವವನ್ನ ಸಲ್ಲಿಸಬೇಕು ಅಂತ ಕೇಳ್ಕೊಳ್ತೇನೆ.
ನನಗೆ ಗುರುವಾಗಬೇಕೆಂದು ಅನಂತ ಕಾಲ ತಪಸ್ಸಿರಬೇಕು. ನನಗೆ ಗುರುವಾಗಬೇಕೆಂದು ಅನಂತ ಕಾಲ ತಪಸ್ಸಿರಬೇಕು.
ಈ ಒಂದು ಕಾರ್ಯಕ್ರಮದ ಮುಖ್ಯ ಸ್ಥಾನ, ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ನಮ್ಮೂರಿನ ದನಿಗಳಾಗಿರ್ತಕ್ಕಂಥ ರಾಜಶೇಖರ್ ದೇಸಾಯಿ ಅವರು ವಹಿಸಿಕೊಳ್ಬೇಕೆಂದು ಅವರಲ್ಲಿ ವಿನಂತಿ ಪೂರ್ವಕವಾಗಿ ಕೇಳ್ಕೊಳ್ತೇನೆ. ರಾಜಶೇಖರ್ ದೇಸಾಯಿ ಅವರಿಗೆ ಯುವಕ ಮಿತ್ರರು ಮಾಲಾರ್ಪಣೆ ಮಾಡೋದ್ರ ಮೂಲಕವಾಗಿ ಗೌರವ ಸಲ್ಲಿಸಬೇಕಂತ ಕೇಳ್ಕೊಳ್ತೇನೆ.
ಉದ್ಧಾರಕ್ಕಾಗಿ ನನಗೆ ಪರ ಉಪಕಾರದ ಮಾರ್ಗವ ತೋರಿ. ಎನ್ನ ಉದ್ಧಾರಕ್ಕಾಗಿ ನನಗೆ ಪರ ಉಪಕಾರದ ಮಾರ್ಗವ ತೋರಿ. ಅನಂತರನು ಉತ್ತರಿಸಿರುವೆ.
ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮದ ಉದ್ಘಾಟಕರಾಗಿ ಕಾರ್ಯಕ್ರಮದಲ್ಲಿ ನಮ್ಮೊಡನಿರುವ ಶ್ರೀಯುತ ಗೋವಿಂದಪ್ಪಣ್ಣ ಹೂಲ್ಗೇರಿ ಅವರಿಗೆ ಸಮಾಜದ ಯುವಕರು ಮಾಲಾರ್ಪಣೆಯನ್ನ ಮಾಡೋದ್ರ ಮೂಲಕವಾಗಿ ಅವರನ್ನ ಕೂಡ ಈ ಕಾರ್ಯಕ್ರಮ ಬರಮಾಡ್ಕೊಳ್ತೇನೆ. ಯುವಕರು ಮಾಲಾರ್ಪಣೆ ಮಾಡಬೇಕು.
ಕರುನಾಡ ತಾಯಿ ಸದಾ ಚಿನ್ಮಯಿ, ಕರುನಾಡ ತಾಯಿ
ಹಾಗೂ ಈ ಕಾರ್ಯಕ್ರಮದ ಗೌರವ ಅಧ್ಯಕ್ಷತೆ ಸ್ಥಾನವನ್ನು ವಹಿಸಿಕೊಂಡು ನಮ್ಮೊಡನಿರುವ ನಮ್ಮೂರಿನ ಹಿರಿಯರು, ಮಾಜಿ ಅಧ್ಯಕ್ಷರು ಎಪಿಎಂಸಿ ಬೀಳಗಿ ರಾಮಣ್ಣನ ಕಾಳಪ್ಪಗಳವರನ್ನ ಹೃದಯ ತುಂಬಿ ಕಾರ್ಯಕ್ರಮಕ್ಕೆ ಬರಮಾಡ್ಕೊಳ್ತಾನೆ. ಅವರಿಗೆ ಸಮಾಜ ಯುವಕರು ಮಾಲಾರ್ಪಣೆಯನ್ನ ಮಾಡಬೇಕೆಂದು ಕೇಳ್ಕೊಳ್ತಾನೆ.
ವೀರ ಧೀರರಾಡಿದ ನಾಡು ನಿನ್ನದು, ಗಾಂಧಿ ಮಂತ್ರ ಪಾಡಿದ ಬೀಡು ನಿನ್ನ.
ಅದೇ ಅದೇ ತೆರನಾಗಿ ಇನ್ನೋರ್ವ ಗೌರವ ಅಧ್ಯಕ್ಷರು ನಮ್ಮೂರಿನ ಗ್ರಾಮ ಪಂಚಾಯತಿಯ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಮತಿ ಯಲ್ಲವ್ವ ಸಂಗಪ್ಪ ಮಾದರ್ ಅವರನ್ನು ಕೂಡ ವೇದಿಕೆಗೆ ಬರಮಾಡ್ಕೊಳ್ತಾನೆ. ಈ ಮೂಲಕ ತಾಯಂದಿರು ಅವರಿಗೆ ಮಾಲಾರ್ಪಣೆ ಮಾಡಬೇಕು ಅಂತ ಹೇಳ್ತಾರೆ.
ರೋಮ ರೋಮಗಳ ಬಿಂದವು ತಾಯಿ ಚೆಲುವ ಕನ್ನಡದಂತೆ, ಮುಗಿಲೇ ಕಡಲೆ ತಿಳಿಲಿ ಹೇಳಿ, ಮುಗಿಲೇ ಕಡಲೆ ತಿಳಿಲಿ ಹೇಳಿ.
ಅದೇ ತನ್ನಾಗಿ ಈ ಒಂದು ಆ ಕಾರ್ಯಕ್ರಮದ ರಂಗ ಭೂಮಿ ಪೂಜೆಯನ್ನು ನೆರವೇರಿಸಿಕೊಡಲಿರುವ ಮಲ್ಲಪ್ಪಣ್ಣ ಹೂಗಾರ್ ಅವರನ್ನ ಕೂಡ ಈ ಕಾರ್ಯಕ್ರಮಕ್ಕೆ ಹೃದಯ ತುಂಬಿ ಬರಮಾಡಿಕೊಳ್ತಾನೆ. ಯುವಕರು ಅವರಿಗೆ ಕೂಡ ಮಾಲಾರ್ಪಣೆಯನ್ನ ಮಾಡಬೇಕೆಂದು ಕೇಳ್ಕೊಳ್ತಾನೆ. ಹಾಗೂ ಈ ಒಂದು ಕಾರ್ಯಕ್ರಮದ ರಂಗಭೂಮಿ ಪೂಜೆಯಲ್ಲಿ ನೆರವೇರಿಸಿಕೊಡಲಿರುವ ಇನ್ನೋರ್ವ ನಮ್ಮೂರಿನ ಯುವ ಧುರೀಣರಾಗಿರ್ತಕ್ಕಂಥ ಕಮಲಪ್ಪಣ್ಣ ಕೊಂಡ್ಕಾರ್ ಅವರನ್ನು ಕೂಡ ಬರಮಾಡಿಕೊಳ್ತಾನೆ. ಅವರಿಗೆ ಯುವಕ ಮಿತ್ರರು ಮಾಲಾರ್ಪಣೆ ಮಾಡಬೇಕು.
ಕಾವೇರಮ್ಮ
ಈ ಒಂದು ಕಾರ್ಯಕ್ರಮದ ಮುಖ್ಯ ಘಟ್ಟ ಜ್ಯೋತಿಯನ್ನ ಬೆಳಗಿಸುವುದಕ್ಕೋಸ್ಕರವಾಗಿ ನಮ್ಮೊಡನಿರುವ ನಮ್ಮೂರಿನ ಮಾಜಿ ಅಧ್ಯಕ್ಷರು ಪಿ ಕೆ ಪಿ ಎಸ್ ಸೊನ್ನ ಮಲ್ಲೇಶ್ ಗೌಡ ಪಾಟೀಲ್ ರವರನ್ನು ಕೂಡ ಹೃದಯ ತುಂಬಿ ಕಾರ್ಯಕ್ರಮಕ್ಕೆ ಬರಮಾಡ್ಕೊಳ್ತಾನೆ. ಅವರಿಗೆ ಯುವಕ ಮಿತ್ರರು ಮಾಲಾರ್ಪಣೆಯನ್ನ ಮಾಡಬೇಕೆಂದು ಕೇಳ್ಕೊಳ್ತಾನೆ.
ಕಾವೇರಮ್ಮ ಕಾಪಾಡಮ್ಮ ಈ ದೋಣಿಯ ತೇಲಿತು
ಹಾಗೂ ಈ ಒಂದು ಕಾರ್ಯಕ್ರಮದ ಜ್ಯೋತಿ ಬೆಳಗಿಸುವ ಕಾರ್ಯಕ್ರಮದಲ್ಲಿ ಹಾಜರಿರುವ ಇನ್ನೋರ್ವ ನಮ್ಮೂರಿನ ಯುವ ಧುರೀಣರಾಗಿರ್ತಕ್ಕಂಥ ಅಶೋಕ್ ಬರ್ಗಿ ಹೊಸಮನಿ ಇವರನ್ನ ಕೂಡ ಈ ಕಾರ್ಯಕ್ರಮಕ್ಕೆ ವಿಶೇಷವಾಗಿ ಆತ್ಮೀಯವಾಗಿ ಬರಮಾಡ್ಕೊಳ್ತಾನೆ. ಯುವಕ ಮಿತ್ರರು ಮಾಲಾರ್ಪಣೆಯನ್ನು ಮಾಡಬೇಕು.
ಮುಗಿಲಾಗುವೆ ಕಡಲಾಗುವೆ ಮಳೆಯ
ಈ ಕಾರ್ಯಕ್ರಮದ ಇನ್ನೊಂದು ಪ್ರಮುಖ ಘಟ್ಟ ಮಿಂಚಿನ ಸಂಚಲನ ಕಾರ್ಯಕ್ರಮವನ್ನ ನೆರವೇರಿಸಿಕೊಡಲಿರುವ ಪಾಂಡಪ್ಪಣ್ಣ ಪೋಲೇಶ್ ಅವರ ಹಾಜರಿರಬೇಕಾಗಿತ್ತು. ಇವತ್ತು ಅವರ ಪುತ್ರರಾಗಿರ್ತಕ್ಕಂಥ ಮಲ್ಲಿಕಾರ್ಜುನ್ ಪೋಲೇಶ್ ಅವರು ಕೂಡ ಕಾರ್ಯಕ್ರಮದಲ್ಲಿದ್ದಾರೆ. ಯುವ ಮಿತ್ರರು ಅವರಿಗೆ ಮಾಲಾರ್ಪಣೆಯನ್ನು ಮಾಡಬೇಕು.
ಎಲ್ಲರ ಕಡುಪಾಪವ ಕಟ್ಟದೆ ಕರೆದೊಯ್ಯುವ
ಮತ್ತು ಅದೇ ಕಾರ್ಯಕ್ರಮವನ್ನ ನಡೆಸಿಕೊಡಲಿರುವ ಇನ್ನೋರ್ವ ನಮ್ಮೂರಿನ ಪ್ರಗತಿಪರ ರೈತರಾಗಿರ್ತಕ್ಕಂಥ ಹುಚ್ಚಪ್ಪಣ್ಣ ಡಬರಿ ಅವರು ಈ ಕಾರ್ಯಕ್ರಮದಲ್ಲಿ ಹಾಜರಿದ್ದಾರೆ. ಅವರನ್ನ ಹೃದಯ ತುಂಬಿ ಬರಮಾಡ್ಕೊಳ್ತಾ ಯುವಕ ಮಿತ್ರರು ಮಾಲಾರ್ಪಣೆಯನ್ನ ಸಲ್ಲಿಸಬೇಕು.
ಯಾ ಚಿಂತಿ ಮಾಡ್ತಿದಿ ಎಲೆವನವೇ ನಿನಗ.
ಈ ಒಂದು ಕಾರ್ಯಕ್ರಮದ ಮಿಂಚಿನ ಸಂಚಲನವನ್ನ ನೆರವೇರಿಸಲಿರುವ ಪ್ರವೀಣ್ ಗಿರ್ಗಾಂವ್, ಇಂಜಿನಿಯರ್ ಗಿರ್ಗಾಂವ್ ಇವರನ್ನ ಕೂಡ ಬರಮಾಡಿಕೊಳ್ತಾನೆ. ಇವರಿಗೆ ಯುವ ಮಿತ್ರರು ಮಾಲಾರ್ಪಣೆಯನ್ನ ಮಾಡಬೇಕು.
ಲೋಕನಾಥನ ಜ್ಞಾನವ ಮಾಡಿ, ಲೋಕನಾಥನ ಜ್ಞಾನವ ಮಾಡಿ ಆಚಾರ ಮಾಡಿಕೊಂಡು
ಸೊ ಮಿಂಚಿನ ಸಂಚಲನ ಕಾರ್ಯಕ್ರಮವನ್ನ ನಡೆಸಿಕೊಡಲಿರುವ ಇನ್ನೋರ್ವ ವ್ಯಕ್ತಿಗಳಾಗಿರ್ತಕ್ಕಂಥ ಡೋಂಗ್ರಿ ಸಾಬ್ ಬೇವಿನ ಗಿಡದವರನ್ನ ಕೂಡ ಈ ಕಾರ್ಯಕ್ರಮಕ್ಕೆ ಬರಮಾಡ್ಕೊಳ್ತಾನೆ. ಅವರಿಗೆ ಯುವ ಮಿತ್ರರು ಮಾಲಾರ್ಪಣೆಯನ್ನ ಮಾಡಿಕೊಳ್ ಮಾಡ್ಬೇಕೆಂದು ಕೇಳ್ಕೊಳ್ತಾನೆ.
ಕಳ್ಳತನ ಮಾಡಬಾರದು ಎಲೆವನವೇ, ಇಳತನ ಇಳಬಾರದು.
ಈ ಒಂದು ಕಾರ್ಯಕ್ರಮದ ಇನ್ನೊಂದು ಮುಖ್ಯ ಘಟ್ಟ ಬಲೂನ್ ಉದ್ಘಾಟನೆ. ಬಲೂನ್ ಉದ್ಘಾಟಕರಾಗಿ ಕಾರ್ಯಕ್ರಮದಲ್ಲಿ ಹಾಜರಿರುವಂತಹ ಯುವ ಧುರೀಣರು, ಮಾಜಿ ಸದಸ್ಯರು ಗ್ರಾಮ ಪಂಚಾಯತಿ ಸೊನ್ನ ಸಂಗಪ್ಪಣ್ಣ ಚಿಮ್ಮಡದವರನ್ನ ಕೂಡ ಹೃದಯ ತುಂಬಿ ಕಾರ್ಯಕ್ರಮಕ್ಕೆ ಬರಮಾಡಿಕೊಳ್ತಾನೆ. ಯುವ ಮಿತ್ರರು ಅವರಿಗೆ ಮಾಲಾರ್ಪಣೆಯನ್ನ ಮಾಡಬೇಕು.
ಯಾರಿಗೆ ಯಾರಿಲ್ಲ ಎಲೆ ಮನವೇ, ಇದು ಮೂರು ದಿನದ ಸಂತೆ ಎಲೆ ಮನವೇ.
ಮತ್ತು ಬಲೂನ್ ಉದ್ಘಾಟನೆ ಕಾರ್ಯಕ್ರಮವನ್ನ ನೆರವೇರಿಸಿಕೊಡಲಿರುವ ಇನ್ನೋರ್ವ ನಮ್ಮೂರಿನ ಮಾಜಿ ಅಧ್ಯಕ್ಷರು S D M C G S S Sonna ಗೋವಿಂದಪ್ಪಣ್ಣ ಪುತ್ತೂರು ಅವರನ್ನು ಕೂಡ ಕಾರ್ಯಕ್ರಮಕ್ಕೆ ಬರಮಾಡಿಕೊಳ್ತಾನೆ. ಅವರಿಗೆ ಯುವ ಮಿತ್ರರು ಮಾಲಾರ್ಪಣೆಯನ್ನ ಮಾಡಬೇಕು.
ನಿನಗ ತಿಳಿದಿಲ್ಲ, ಅರೆ ನಿಂದೆ ಮಾತ್ರ ಬಿಡಲಿಲ್ಲ, ನಿಂದೆ ನಿನಗ ತಿಳಿದಿಲ್ಲ.
ಈ ಕಾರ್ಯಕ್ರಮದ ಇನ್ನೊಂದು ಪ್ರಮುಖ ಘಟ್ಟ ಧ್ವಜಾರೋಹಣ ಕಾರ್ಯಕ್ರಮವನ್ನ ನೆರವೇರಿಸಿಕೊಡಲಿರುವ ಬಾಬುಅಣ್ಣ ಕದಾಂಪುರ್ ಅವರನ್ನ ಕೂಡ ಈ ಕಾರ್ಯಕ್ರಮಕ್ಕೆ ಬರಮಾಡಿಕೊಳ್ತೇನೆ. ಅವರಿಗೆ ಯುವ ಮಿತ್ರರು ಮಾಲಾರ್ಪಣೆಯನ್ನ ಮಾಡಬೇಕು.
ಗುರು ಸೇವೆ ನೀ ಮಾಡಲಿಲ್ಲ, ಗುರು ಸೇವೆ ನೀ ಮಾಡಲಿಲ್ಲ, ಬರಿ ಗರ್ವದಿಂದ ನಡೆದಿಲ್ಲ.
ಈ ಒಂದು ಕಾರ್ಯಕ್ರಮದ ಇನ್ನೊಂದು ಪ್ರಮುಖ ಘಟ್ಟ ಅಂದ್ರೆ ಧ್ವಜಾರೋಹಣವನ್ನ ನೆರವೇರಿಸಿಕೊಡಲಿರುವ ಗಂಗಾಧರ್ ಅಂಕಲಿಗೆ ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಹಾಜರಿದ್ದಾರೆ. ಅವರನ್ನ ಹೃದಯ ತುಂಬಿ ಕಾರ್ಯಕ್ರಮಕ್ಕೆ ಬರಮಾಡಿಕೊಳ್ತಾನೆ.
ಮನೆತನದ ಘನತೆ ನಿನಗಿಲ್ಲ, ಮಮತೆಯಲ್ಲಿ ನೀ ಬಾಳಲಿಲ್ಲ. ಮನೆತನದ ಘನತೆ ನಿನಗಿಲ್ಲ, ಮಮತೆಯಲ್ಲಿ ನೀ ಬಾಳಲಿಲ್ಲ.
ಮತ್ತು ಈ ಒಂದು ಕಾರ್ಯಕ್ರಮದ ಮುಖ್ಯ ಇನ್ನೊಂದು ಘಟ್ಟ ಪಾರಿವಾಳ ಹಾರಿಸುವ ಕಾರ್ಯಕ್ರಮವನ್ನ ನೆರವೇರಿಸಿಕೊಡಲಿರುವ ನಮ್ಮೂರಿನ ಆ, ಇನ್ನೋರ್ವ ಯುವ ಧುರೀಣರು ಸಿದ್ದು ಅಣ್ಣ ಭೂಸರೆಡ್ಡಿ, ಮಾಜಿ ಅಧ್ಯಕ್ಷರು S D M C G S S ಅಣ್ಣ ಇವರನ್ನ ಕೂಡ ಹೃದಯ ತುಂಬಿ ಕಾರ್ಯಕ್ರಮಕ್ಕೆ ಬರಮಾಡಿಕೊಳ್ತಾನೆ. ಯುವಕರು ಅವರಿಗೂ ಕೂಡ ಮಾಲಾರ್ಪಣೆಯನ್ನ ಮಾಡಬೇಕು.
ಹೆತ್ತವರ ನೀ ನೋಡಲಿಲ್ಲ, ಉತ್ತಮರ ಜೊತೆಗೂಡಲಿಲ್ಲ. ಹೆತ್ತವರ ನೀ ನೋಡಲಿಲ್ಲ, ಉತ್ತಮರ ಜೊತೆಗೂಡಲಿಲ್ಲ.
ಮತ್ತು ಅದೇ ರೀತಿ ಅದೇ ಕಾರ್ಯಕ್ರಮವನ್ನ ನೆರವೇರಿಸಿಕೊಡಲಿರುವ ನಮ್ಮೂರಿನ ಮಾಜಿ ಅಧ್ಯಕ್ಷರು, ಹಾಲಿ ಸದಸ್ಯರು ಗ್ರಾಮ ಪಂಚಾಯತ್ ಸೊನ್ನ ರಮೇಶ್ ಬೆಳ್ಳುಬ್ಬಿ ಅವರನ್ನ ಕೂಡ ಈ ಕಾರ್ಯಕ್ರಮಕ್ಕೆ ಬರಮಾಡಿಕೊಳ್ತಾನೆ. ಅವರಿಗೆ ಯುವ ಮಿತ್ರರು ಮಾಲಾರ್ಪಣೆಯನ್ನ ಮಾಡಬೇಕು.
ಮೂಕನಾಗಬೇಕು ಜಗದೊಳು ಸಾಕಾಗಿರಬೇಕು.
ಈ ಕಾರ್ಯಕ್ರಮ ಈ ಒಂದು ನಾಟಕದ ಸಸಿಗೆ ನೀರೆರುವುದರ ಮೂಲಕವಾಗಿ ಕಾರ್ಯಕ್ರಮಕ್ಕೆ ಉದ್ಘಾಟನೆ ನೀಡಲಿರುವ ಸ್ವಾಮಪ್ಪಣ್ಣ ಬಳಗಣ್ಣವರ ಅವರನ್ನ ಕೂಡ ಈ ಕಾರ್ಯಕ್ರಮಕ್ಕೆ ಬರಮಾಡಿಕೊಳ್ತಾನೆ. ಅವರಿಗೆ ಕೂಡ ಯುವಕರು ಮಾಲಾರ್ಪಣೆ ಮಾಡೋದ್ರ ಮೂಲಕವಾಗಿ ಗೌರವವನ್ನ ಸೂಚಿಸಬೇಕು.
ಮಾತು ಕಲಿಯಬೇಕು
ಸೊ ಅದೇ ಕಾರ್ಯಕ್ರಮವನ್ನ ನೆರವೇರಿಸಿಕೊಡಲಿರುವ ನಮ್ಮೂರಿನ ಪಿ ಡಿ ಒ ಆಗಿರ್ತಕ್ಕಂತಹ ಗೋಪಾಲ್ ತಳವಾಯಿ ಸರ್ ಅವರನ್ನು ಕೂಡ ಈ ಕಾರ್ಯಕ್ರಮಕ್ಕೆ ಬರ್ಮಾಡ್ಕೊಳ್ತೇನೆ. ಆದ್ರೆ ಅವರ ಅನುಪಸ್ಥಿತಿ ಇದೆ. ಈ ಕಾರ್ಯಕ್ರಮದ ಇನ್ನೊಂದು ಪ್ರಮುಖ ಘಟ್ಟ ಏನಂತಂದ್ರೆ, ಸಂವಿಧಾನದ ನಿರ್ಮಾತರಾಗಿರ್ತಕ್ಕಂತಹ ಡಾಕ್ಟರ್ ಬಾಬಾ ಸಾಹೇಬ್ ಅವರ ಭಾವಚಿತ್ರಕ್ಕೆ ಗೌರವಾರ್ಪಣೆಯ ಪುಷ್ಪಾರ್ಚನೆ ಮಾಡಲಿರುವ ಒಂದು ಕಾರ್ಯಕ್ರಮ ಕೂಡ ಇದೆ. ಅದನ್ನ ನೆರವೇರಿಸಿಕೊಡಲಿರುವತಕ್ಕಂಥ ಲಕ್ಷ್ಮಣ್ ಗೌಡ ಪಾಟೀಲ್ ರವರನ್ನ ಕೂಡ ಈ ಕಾರ್ಯಕ್ರಮಕ್ಕೆ ಬರಮಾಡ್ಕೊಳ್ತಾನೆ. ಯುವ ಮಿತ್ರರು ಅವರಿಗೆ ಗೌರವಾರ್ಪಣೆ ಸಲ್ಲಿಸ್ತಾರೆ.
ತತ್ವ ಕಲಿಯಬೇಕು, ತತ್ವದ ಅರ್ಥ ತಿಳಿಬೇಕು, ತತ್ವ ಕಲಿಯಬೇಕು.
ಹಾಗೂ ಈ ಒಂದು ಕಾರ್ಯಕ್ರಮದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಗೌರವವನ್ನು ಸಲ್ಲಿಸಿರುವ ಇನ್ನೋರ್ವ ನಮ್ಮೂರಿನ ಯುವ ಧುರೀಣರಾಗಿರ್ತಕ್ಕಂಥ ಶ್ರೀಯುತ ಶ್ರೀಶೈಲ್ ಡಬರಿ ಅವರನ್ನು ಕೂಡ ಪ್ರಗತಿಪರ ರೈತರು ಅವರನ್ನ ಬರಮಾಡಿಕೊಳ್ತಾನೆ. ಮತ್ತು ಇನ್ನೋರ್ವ ಹಸಿರು ಕ್ರಾಂತಿಯ ಹರಿಕಾರರು ಮತ್ತು ಈ ದೇಶದ ಕಂಡಂತ ಅಪ್ರತಿಮ ನಾಯಕನಾಗಿರ್ತಕ್ಕಂತಹ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಅವರ ಭಾವಚಿತ್ರಕ್ಕೆ ಗೌರವಾರ್ಪಣೆ ಮತ್ತು ಪುಷ್ಪಾರ್ಚನೆ ಸಲ್ಲಿಸುವ ಮೂಲಕವಾಗಿ ಗೌರವ ಸಲ್ಲಿಸುವಂತ ಕಾರ್ಯಕ್ರಮ ಕೂಡ ಇದೆ. ಅದನ್ನ ನೆರವೇರಿಸಿಕೊಡಲು ನಮ್ಮೊಡಿ ನಮ್ಮೊಳಗೆ ಸತ್ಯಪ್ಪಣ್ಣ ಒಂಟಿಯವರು ಕೂಡ ಈ ಕಾರ್ಯಕ್ರಮದಲ್ಲಿ ಇರಬೇಕಾಗಿತ್ತು, ಅವರ ಅನುಪಸ್ಥಿತಿ ಕೂಡ ಇದೆ. ಮತ್ತು ಈ ಕಾರ್ಯಕ್ರಮದ ಅದೇ ಕಾರ್ಯಕ್ರಮವನ್ನ ನಡೆಸಿಕೊಡಲಿರುವ ಶ್ರೀಯುತ ಮಲ್ಲೇಶಣ್ಣ ಸುನುಗದವರು, ಅಧ್ಯಕ್ಷರು S D M C G H S ಸೊನ್ನ ಅವರನ್ನ ಹೃದಯ ತುಂಬಿ ಕಾರ್ಯಕ್ರಮಕ್ಕೆ ಬರಮಾಡಿಕೊಳ್ತಾನೆ.
ಕನಕನದೆ ಶಾರದೆ ಕಳಗಿಹಳು ಹಣದೆ ವನವನದಲ್ಲೂ ಕುರುಗಾಡ ಎರಿಯೆರಿಯಲ್ಲೂ ತುಳುಗಾಡ ವಿಧ ವಿಧದ ನಾದಗಳು ನುಡಿಸುತ್ತಿರಲು
ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಇಲ್ಲಿರ್ತಕ್ಕಂಥ ಸೇರಿರುವಂತಹ ಎಲ್ಲ ಗಣ್ಯರಿಗೂ ಕೂಡ ಒಂದು ಮಾಲಾರ್ಪಣೆ ಮಾಡುವಂತಹ ಕಾರ್ಯಕ್ರಮ, ಅದರ ಮೂಲಕವಾಗಿ ಅವರನ್ನ ಕೂಡ ಹೃದಯ ತುಂಬಿ ಈ ಒಂದು ಕಾರ್ಯಕ್ರಮಕ್ಕೆ ಬರಮಾಡ್ಕೊಳ್ತಾನೆ. ಮುಖ್ಯವಾಗಿ ಪ್ರಪ್ರಥಮದಾಗಿ ಆ ಬಸವರಾಜ್ ಸಾರವಾಡ್ ಅವರನ್ನ ಕೂಡ ಈ ಕಾರ್ಯಕ್ರಮ ಬರಮಾಡ್ಕೊಳ್ತೇನೆ. ಸದಸ್ಯರು ಗ್ರಾಮ ಪಂಚಾಯತಿ ಸೊನ್ನ.
ಹಾಡು ಹರಣಕು ಹಾಡು ನಾಯಿ ಮಗಳು ಪ್ರತಿಯದೆಯ ಗುರುಲಯ ಗೀತೆ ಬದುಕಿಸಲು ಒಲವಿನಲು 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 ಒಲವಿನಲು
ಸೊ ದಯವಿಟ್ಟು ಸಂಗೀತವನ್ನ ಸ್ವಲ್ಪ ಕಡಿಮೆ ಮಾಡಬೇಕು, ಯಾಕಂದ್ರೆ ಇಲ್ಲಿ ಅತಿಥಿ ಮಹೋದಯರು ತುಂಬಾ ಜನ ಇರೋ ಕಾರಣಕ್ಕೋಸ್ಕರವಾಗಿ ಕಾರ್ಯಕ್ರಮ ಸ್ವಲ್ಪ ಸ್ಪೀಡ್ ಆಗಿರೋ ಕಾರಣಕ್ಕೋಸ್ಕರವಾಗಿ. ಆ ಈ ಒಂದು ಕಾರ್ಯಕ್ರಮದಲ್ಲಿ ಸುರೇಶಣ್ಣ ಜುನ್ನೂರ್ ಅವರು ಕೂಡ ಆ ಹಾಜರಿದ್ದಾರೆ. ಅವರನ್ನು ಕೂಡ ಹೃದಯ ತುಂಬಿ ತುಂಬಿ ಈ ಕಾರ್ಯಕ್ರಮಕ್ಕೆ ಬರಮಾಡ್ಕೊಳ್ತಾನೆ. ಯುವ ಮಿತ್ರರು ಅವರಿಗೆ ಮಾಲಾರ್ಪಣೆಯನ್ನು ಮಾಡಬೇಕು. ಡೊಂಗ್ರಿ ಸಾಬ್ ಜೈನಾಪುರ್ ಅವರು ಯುವ ಧುರೀಣರು, ಅವರನ್ನ ಕೂಡ ಈ ಕಾರ್ಯಕ್ರಮಕ್ಕೆ ಬರಮಾಡ್ಕೊಳ್ತಾನೆ. ಅವರಿಗೆ ಕೂಡ ಯುವ ಮಿತ್ರರು ಮಾಲ್ ಗೂಡು ಸಾಬ್ ಜೈನಾಪುರ್ ಅವರು ಈ ಕಾರ್ಯಕ್ರಮಕ್ಕೆ ಅವರನ್ನ ಹೃದಯ ತುಂಬಿ ಬರಮಾಡ್ಕೊಳ್ತಾನೆ. ಸೊ ಈ ಕಾರ್ಯಕ್ರಮಕ್ಕೆ ಮಲ್ಲಪ್ಪಣ್ಣ ಇಂಗಳಿಗೆ ಅವರನ್ನು ಕೂಡ ಕಾರ್ಯಕ್ರಮಕ್ಕೆ ಬರಮಾಡ್ಕೊಳ್ತಾನೆ. ಅವರಿಗೆ ಯುವ ಮಿತ್ರರು ಮಾಲಾರ್ಪಣೆಯನ್ನು ಮಾಡಬೇಕು. ಸೊ ಈ ಮೌಲಾ ಸಾಬ್ ಜೈನಾಪುರ್ ಅವರನ್ನ ಕೂಡ ಈ ಕಾರ್ಯಕ್ರಮಕ್ಕೆ ಹೃದಯ ತುಂಬಿ ಬರಮಾಡ್ಕೊಳ್ತಾನೆ. ಯುವ ಮಿತ್ರರು ಅವರಿಗೆ ಮಾಲಾರ್ಪಣೆಯನ್ನು ಮಾಡಬೇಕು. ಮಾಜಿ ಈ ಒಂದು ಕಾರ್ಯಕ್ರಮದಲ್ಲಿ ಹಾಜರಿರುವಂತ ಡೋಂಗ್ರಿ ಸಾಬ್ ಕುದ್ರಿ ಅವರು ಅವರು ಕೂಡ ನಮ್ಮ ಕಾರ್ಯಕ್ರಮದಲ್ಲಿದ್ದಾರೆ. ಅವರನ್ನ ಕೂಡ ಹೃದಯ ತುಂಬಿ ಮಾಡಿ ತುಂಬಿ ಬರಮಾಡಿಕೊಳ್ತಾನೆ. ಯುವ ಮಿತ್ರರು ಅವ್ರಿಗೂ ಕೂಡ ಮಾಲಾರ್ಪಣೆ ಮಾಡಬೇಕು. ಈ ಮತ್ತೆ ಗುಲಾಬ್ ಕೋಟಿಕಾಣಿ ಅವರನ್ನು ಕೂಡ ಈ ಕಾರ್ಯಕ್ರಮಕ್ಕೆ ಹೃದಯ ತುಂಬಿ ಬರಮಾಡಿಕೊಳ್ತಾನೆ. ಅವರಿಗೆ ಕೂಡ ಮಾಲಾರ್ಪಣೆ ಮಾಡಬೇಕು. ಅರಳಶೀಮಿ ವೈದ್ಯರನ್ನ ಕೂಡ ಈ ಕಾರ್ಯಕ್ರಮಕ್ಕೆ ಹೃದಯ ತುಂಬಿ ಬರಮಾಡಿಕೊಳ್ತಾನೆ. ಅವರಿಗೆ ಯುವ ಮಿತ್ರರು ಮಾಲಾರ್ಪಣೆ ಮಾಡಬೇಕು. ಈ ಕಾರ್ಯಕ್ರಮಕ್ಕೆ ಮುತ್ತುವನ ಭೂಸರೆಡ್ಡಿ ಅವರನ್ನು ಕೂಡ ಹೃದಯ ತುಂಬಿ ಬರಮಾಡಿಕೊಳ್ತಾನೆ. ಅವರಿಗೆ ಯುವ ಮಿತ್ರರು ಮಾಲಾರ್ಪಣೆಯನ್ನ ಮಾಡಬೇಕು. ಅದೇ ರೀತಿಯಾಗಿ ಹನುಮಂತನ ಭೂಸರೆಡ್ಡಿ ಅವರನ್ನ ಕೂಡ ಕಾರ್ಯಕ್ರಮಕ್ಕೆ ಬರಮಾಡ್ಕೊಳ್ತಾನೆ. ಅವರಿಗೂ ಕೂಡ ಮಾಲಾರ್ಪಣೆಯನ್ನ ಮಾಡಬೇಕು.
ಅದೇ ರೀತಿಯಾಗಿ ಚಿದಾನಂದ್ ಹೊಸೂರ್ ಅವರನ್ನ ಕೂಡ ಈ ಕಾರ್ಯಕ್ರಮಕ್ಕೆ ಹೃದಯ ತುಂಬಿ ಬರಮಾಡ್ಕೊಳ್ತಾನೆ. ಅವರಿಗೆ ಯುವ ಮಿತ್ರರು ಮಾಲಾರ್ಪಣೆಯನ್ನ ಮಾಡಬೇಕು. ಈ ಕಾರ್ಯಕ್ರಮದಲ್ಲಿ ಹಾಜರಿರುವಂತಹ ಶ್ರೀಶೈಲನ ಲಗಳಿ ಅವರನ್ನು ಕೂಡ ಕಾರ್ಯಕ್ರಮಕ್ಕೆ ಬರಮಾಡ್ಕೊಳ್ತಾನೆ. ಯುವ ಮಿತ್ರರು ಅವರಿಗೆ ಕೂಡ ಮಾಲಾರ್ಪಣೆಯನ್ನ ಮಾಡಬೇಕು. ಅದೇ ತೆರನಾಗಿ ಈ ಕಾರ್ಯಕ್ರಮದಲ್ಲಿ ಹಾಜರಿರುವಂತಹ ಸಂಗಪ್ಪನ ತೇಜಿ ಅವರನ್ನು ಕೂಡ ಕಾರ್ಯಕ್ರಮಕ್ಕೆ ವಿಶೇಷ ಬರಮಾಡ್ಕೊಳ್ತಾನೆ. ಅವರಿಗೆ ಕೂಡ ಮಾಲಾರ್ಪಣೆಯನ್ನ ಮಾಡಬೇಕು. ಅದೇ ರೀತಿಯಾಗಿ ಈ ಕಾರ್ಯಕ್ರಮದಲ್ಲಿ ಆಸೀನರಿರುವಂತಹ ಮುತ್ತಪ್ಪಣ್ಣ ಚಿಮ್ಮಡದವರನ್ನು ಕೂಡ ಹೃದಯ ತುಂಬಿ ಕಾರ್ಯಕ್ರಮಕ್ಕೆ ಬರಮಾಡ್ಕೊಳ್ತಾನೆ. ಅದೇ ರೀತಿಯಾಗಿ ಕಾರ್ಯಕ್ರಮದಲ್ಲಿ ಹಾಜರಿರುವಂತಹ ಡೋಂಗ್ರಿ ಸಾಬ್ ಕೋಟಿಕಾನಿ ಅವರನ್ನು ಕೂಡ ಕಾರ್ಯಕ್ರಮದಲ್ಲಿ ಬರಮಾಡ್ಕೊಳ್ತೇನೆ ಹೃದಯ ತುಂಬಿ. ಅವರಿಗೆ ಯುವ ಮಿತ್ರರು ಮಾಲಾರ್ಪಣೆಯನ್ನ ಮಾಡಬೇಕು. ಈ ಕಾರ್ಯಕ್ರಮದಲ್ಲಿ ಹಾಜರಿರುವಂತಹ ಬಸವರಾಜ್ ಸುಣದಳ್ಳಿ ಅವರನ್ನು ಕೂಡ ಈ ಕಾರ್ಯಕ್ರಮಕ್ಕೆ ಬರಮಾಡ್ಕೊಳ್ತಾನೆ. ಅವರಿಗೂ ಕೂಡ ವಿಶೇಷವಾಗಿ ಮಾಲಾರ್ಪಣೆಯನ್ನ ಮಾಡಬೇಕು. ಅದೇ ರೀತಿ ಕಾರ್ಯಕ್ರಮದಲ್ಲಿ ಮತ್ತೋರ್ವ ಅತಿಥಿಯಾಗಿ ಮುಖ್ಯ ಅತಿಥಿಯಾಗಿ ಬಂದಿರತಕ್ಕಂಥ ರಮೇಶ್ ತಳೇವಾಡ ಅವರನ್ನು ಕೂಡ ಕಾರ್ಯಕ್ರಮಕ್ಕೆ ಬರಮಾಡ್ಕೊಳ್ತಾನೆ. ಅವರಿಗೂ ಕೂಡ ಯುವ ಮಿತ್ರರು ಕಾರ್ಯಕ್ರಮದಲ್ಲಿ ಹಾಜರಿರುವಂತಹ ತುಕಾರಾಮ್ ಕಲ್ಗುಡಿ ಅವರನ್ನು ಕೂಡ ಕಾರ್ಯಕ್ರಮಕ್ಕೆ ಬರಮಾಡ್ಕೊಳ್ತಾನೆ. ಯುವ ಮಿತ್ರರು ಕೂಡ ಅವರಿಗೆ ಮಾಲಾರ್ಪಣೆಯನ್ನ ಮಾಡಬೇಕು. ಸೊ ಈ ಕಾರ್ಯಕ್ರಮದಲ್ಲಿ ಹಾಜರಿರುವಂತಹ ಸಿದ್ದೋನ ಭೂಸರೆಡ್ಡಿ ಅವರನ್ನು ಕೂಡ ಹೃದಯ ತುಂಬಿ ಕಾರ್ಯಕ್ರಮಕ್ಕೆ ಬರಮಾಡ್ಕೊಳ್ತಾನೆ. ಕಾರ್ಯಕ್ರಮದಲ್ಲಿ ಹಾಜರಿರುವಂತಹ ಇನ್ನೋರ್ವ ಅತಿಥಿಗಳಾಗಿರ್ತಕ್ಕಂಥ ಈರಣ್ಣ ವಾಲಿ ಅವರನ್ನು ಕೂಡ ಕಾರ್ಯಕ್ರಮಕ್ಕೆ ಬರಮಾಡ್ಕೊಳ್ತಾನೆ. ಅವರಿಗೆ ಯುವ ಮಿತ್ರರು ಮಾಲಾರ್ಪಣೆಯನ್ನ ಮಾಡಬೇಕು. ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವ ಇನ್ನೋರ್ವ ಅತಿಥಿಗಳಾಗಿರ್ತಕ್ಕಂಥ ಕಾಜಿ ಸಾಬ್ ಮಕಾಂದಾರ್ ಅವರಿಗೂ ಕೂಡ ಮಾಲಾರ್ಪಣೆಯನ್ನ ಮಾಡಬೇಕು. ಹಾಗೂ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂತಹ ಗಣೇಶ್ ಉದ್ದಾರ್ ಅವರನ್ನ ಕೂಡ ಕಾರ್ಯಕ್ರಮಕ್ಕೆ ವಿಶೇಷ ಬರಮಾಡಿಕೊಳ್ತಾನೆ. ಅವರಿಗೆ ಯುವ ಮಿತ್ರರು ಕೂಡ ಮಾಲಾರ್ಪಣೆಯನ್ನು ಮಾಡಬೇಕು. ಮಾಜಿ ಅಧ್ಯಕ್ಷರು ಆ ಗ್ರಾಮ ಪಂಚಾಯತಿ ಸೊನ್ನ ವಿಜಯ್ ಚಲವಾದಿ ಅವರನ್ನು ಕೂಡ ಈ ಕಾರ್ಯಕ್ರಮಕ್ಕೆ ವಿಶೇಷವಾಗಿ ಬರಮಾಡ್ಕೊಳ್ತಾನೆ. ಅವರಿಗೆ ಯುವ ಮಿತ್ರರು ಮಾಲಾರ್ಪಣೆಯನ್ನ ಮಾಡಬೇಕು.
ಅದೇ ರೀತಿ ನಮ್ಮೂರಿನ ಆ ಯುವ ಮಿತ್ರರಾಗಿರ್ತಕ್ಕಂಥ ಮಲ್ಲಪ್ಪಣ್ಣ ಗಡಂಚಿ ಅವರನ್ನ ಕೂಡ ಕಾರ್ಯಕ್ರಮಕ್ಕೆ ವಿಶೇಷವಾಗಿ ಬರಮಾಡ್ಕೊಳ್ತಾನೆ. ಈ ಕಾರ್ಯಕ್ರಮದಲ್ಲಿ ಅವರಿಗೆ ಮಾಲಾರ್ಪಣೆ ಮಾಡೋದ್ರ ಮೂಲಕವಾಗಿ ಬರಮಾಡಿಸ್ಕೊಳ್ತಾನೆ. ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಸಾರ್ವಜನಿಕ ಬಂಧುಗಳನ್ನ ಮತ್ತು ಸಂಗೀತ ಬಳಗವನ್ನ ಕೂಡ ಹೃದಯ ತುಂಬಿ ಕಾರ್ಯಕ್ರಮಕ್ಕೆ ಬರಮಾಡ್ಕೊಳ್ತಾನೆ. ಅವರಿವರನಂತೆ ಎಲ್ಲ ಉಪಸ್ಥಿತಿರುವಂತ ಎಲ್ಲ ಗಣ್ಯರನ್ನ, ಎಲ್ಲ ಸಾರ್ವಜನಿಕರನ್ನ ಕೂಡ ಸಂಗೀತ ಬಳಗಕ್ಕೆ ಮಾಲಾರ್ಪಣೆಯನ್ನ ಕೊಡಬೇಕೆಂದು ಮಂಜು ಅವರಿಗೆ ಕೇಳ್ಕೊಳ್ತಾನೆ. ಸಂಗೀತ ಮಾಸ್ತರ್ ಅವರು ಕೂಡ ಮಾಲಾರ್ಪಣೆಯನ್ನು ಮಾಡುವಂಥದ್ದು. ಸೊ ಇಲ್ಲಿಗೆ ಈ ಕಾರ್ಯಕ್ರಮದ ಸ್ವಾಗತ ಮತ್ತು ಮಾಲಾರ್ಪಣಾ ಕಾರ್ಯಕ್ರಮ ಮುಗಿದಿರುವಂತದ್ದು. ಈಗ ಈ ಕಾರ್ಯಕ್ರಮದ ಮುಖ್ಯ ಘಟ್ಟ ಜ್ಯೋತಿ ಬೆಳಗಿಸುವುದರ ಮೂಲಕವಾಗಿ ಕಾರ್ಯಕ್ರಮವನ್ನ ವಿದ್ಯುಕ್ತವಾಗಿ ಚಾಲನೆಗೊಳಿಸಬೇಕೆಂದು ವೇದಿಕೆ ಮೇಲಿರ್ತಕ್ಕಂಥ ಶ್ರೀಗಳಿಗೆ ಮತ್ತು ಅವರೊಡನೆ ಎಲ್ಲ ಧುರೀಣರಿಗೂ ಕೂಡ ಜ್ಯೋತಿ ಬೆಳಗಿಸುವುದರ ಮೂಲಕವಾಗಿ ಕಾರ್ಯಕ್ರಮನ ಉದ್ಘಾಟಿಸಬೇಕೆಂದು ಕೇಳ್ಕೊಳ್ತೇನೆ.
ದೀಪವಿಲ್ಲದೆ ಗಾಳಿಯಿಲ್ಲದೆ ಅರಳಿರಲಿ ಕಡಲು ಕಡಲು ಹಡಗು ಮುಳುಗದಿರಲಿ ಹಡಗು.